ನಿಮ್ಮ ಹೋರಾಟದ ಚಟುವಟಿಕೆ ನಡುವೆ ಎಲ್ಲೋ ಒಂದು ಕಡೆಗೆ ನಟನಾ ವೃತ್ತಿಗೆ ಪೆಟ್ಟು ಬಿ ಬೀಳ್ತಾ ಇದೆ ಅಂತ ಅನಿಸ್ತಾ?
ಖಂಡಿತ ನಮ್ಮ ಚಳುವಳಿಯಿಂದ ಸಿನಿಮಾಗೆ ಒಂದು ನನಗೆ ಆಫರ್ ಬರೋದು ಏಟ್ ಬಿದ್ದಿದೆ.
ಬಟ್ ಚೇತನ್ ಹೋರಾಟ ಹೋರಾಟ ಅಂದ್ಕೊಂಡು ಅವೈಲೇಬಲ್ ಆಗ್ತಾ ಇಲ್ಲ ನಿರ್ದೇಶಕರೇ ಅನ್ನೋ ಮಾತಿದೆ. ಚಿಂತನೆ
ನಿರ್ದೇಶಕರ ಹೋರಾಟ ಸಿಗ್ತಾ ಇಲ್ಲ ಅಂತ ಅಲ್ಲ.
ಹ್ಞೂ
ಇವಾಗ ಏನಾಗುತ್ತೆ, ಸಿನಿಮಾ ರಂಗ ನೀವು ಅರ್ಥ ಮಾಡ್ಕೋಬೇಕು ವಿಜಯ್ ಅವರೇ.
ಹ್ಞೂ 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 ಎಸ್ ಎಸ್ ಹೌದು.
ಸಿನಿಮಾ ರಂಗದಲ್ಲಿ ನೀನು ಒಬ್ಬ ನಟನಾಗಿ, ನಟ ಅಂತಲೇ ದೃಷ್ಟಿ ಕೊಡ, ನಾನು ಆ್ಯಕ್ಟರಾಗಿ ಬಂದಿರೋದು. ನಟನಾಗಿದ್ದ ನಿನ್ನ ಆಲೋಚನೆ ಮುಖ್ಯ ಇಲ್ಲ, ನಿನ್ನ ದೃಷ್ಟಿ, ನಿನ್ನ ವಿಷನ್ ಮುಖ್ಯ ಅಲ್ಲ, ನಿನ್ನ ಒಳ್ಳೆತನ, ನಿನ್ನ ಗುಣಗಳು, ನಿನ್ನ ಪ್ರತಿಭೆನೂ ಮುಖ್ಯ ಅಲ್ಲ.
ಹ್ಞೂ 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 ಹ್ಞೂ
ಸಿನಿಮಾದಲ್ಲಿ ಮುಖ್ಯ ಇರೋದು ದುಡ್ಡು ಕಾಸು ಒಂದೇ.
ಯಾಕೆ ಚೇತನ್ ಅವರ ಹೇಳಿಕೆಗಳು ಮತ್ತು ಪ್ರತಿಕ್ರಿಯೆಗಳು ಚರ್ಚೆಗಿಂತ ವಿವಾದಗಳನ್ನೇ ಸೃಷ್ಟಿಸ್ತಾ ಹೋಗ್ತವೆ ಯಾಕೆ?
ಚರ್ಚೆನೇ ವಿವಾದ, ವಿವಾದನೇ ಚರ್ಚೆ, ಇವೆರಡು ಜೊತೆಗೆ ಜೊತೆಗಾಗತ್ತೆ.
ಹ್ಞೂ ಚರ್ಚೆ. ಹ್ಞೂ
ವಿವಾದ ಬಂದಷ್ಟು ಚರ್ಚೆ ಜಾಸ್ತಿ ಆಗತ್ತೆ.
ಹ್ಞೂ
ವಿವಾದ ಬೇಕು. ಹಾಗಿದ್ದಾಗ ವಿವಾದ ಅಂದರೆ ಯಾವತ್ತಕ್ಕೆ ವಿವಾದ? ಅಥವಾ ಅದನ್ನು
ಸರ್, ಈ ಬೆದರಿಕೆಯಿಂದ ಮನೆಯವರ ಪರಿಸ್ಥಿತಿ ಹೇಗೆ, ಅವರ ಮನಸ್ಥಿತಿ ಹೇಗಿತ್ತು? ಇದು ಬಿಟ್ಬಿಡಪ್ಪ ಚೇತನ್ ಅಂತ ಹೇಳಿದ್ದುಂಟ?
ಗಟ್ಟಿಯಾಗಿದ್ದಾರೆ ನಮ್ಮ ತಂದೆ ತಾಯಿ, ನಮ್ಮ ಹೆಂಡತಿ, ನಮ್ಮ ಫ್ಯಾಮ್ಲಿ. ನನ್ನ ತಮ್ಮನೂ ದೊಡ್ಡ ಹೋರಾಟಗಾರ.
ಸೊ ಗೊತ್ತು ನಿಮ್ಗೆ ಅವ್ರಿಗೂ ಒಂದು ಒಂದೇ ಮನೇಲಿ ಎರಡು ಪಕ್ಷ ಇದೆ ಅನ್ಸುತ್ತೆ, ಎರಡು ಮನಸ್ಸುಗಳು.
ಅವನು <laughs> ಮನೆ ಅವನು ಇಂಗ್ಲೆಂಡ್ನಲ್ಲಿ ಇರ್ತಾನೆ. ಅವನು ಒಂದೇ ಮನೇಲಿ ಎರಡು ಪಕ್ಷ ಅಲ್ಲ, ಒಂದೊಂದು ಬೇರೆ ಬೇರೆದು ಇರುತ್ತೆ, ಎರಡು ಇರುತ್ತೆ, ಎರಡು ಮೂರು ಮೂರ್ನಾಲ್ಕು ಯೋಚನೆ ಇದೆ.
ಹಾಂ, ಎರಡು ಯೋ ಯೋಚನೆಗಳು. ಓಕೆ.
ಆದರೆ ಚರ್ಚೆ ನಡೆಯುತ್ತೆ, ಚರ್ಚೆ ನಡಿಬಾರ್ದು ಅಂತ ಇಲ್ಲ. ಅವನು ಭಾಳ ಭಾಳ ವಿಚಾರವಂತ.
ಹ್ಞೂ ಹ್ಞೂ
ನನಗಿಂತ ಮುಂಚೆ ಅಮೆರಿಕದ ಜೈಲು, ಇರಾಕ್ ವಾರ್ ವಿರುದ್ಧ, ಅಮೆರಿಕನ ದ ದಬ್ಬಾಳಿಕೆ, ಪ್ರಾಪಂಚಿಕ ದಬ್ಬಾಳಿಕೆ ವಿರುದ್ಧ ಹೋರಾಟ ಮಾಡಿರೋನು.
ಹ್ಞೂ ಹ್ಞೂ
ಅವನು ಕೂಡ ಜೈಲಿಗೆ ಹೋಗಿ ಇವತ್ತು ಭಾಳ ಒಂದು ಪ್ಯಾಲೆಸ್ಟೀನಿಯರ್ಗೋಸ್ಕರ, ನ್ಯಾಯಕ್ಕೋಸ್ಕರ ಹೋರಾಟ ಮಾಡ್ತಾ ದೊಡ್ಡ ಮಟ್ಟಕ್ಕೆ ಮಾಡ್ತಾ ಇದ್ದಾನೆ.
ಹೌದು, ಹೋರಾಟ ಮಾಡೋದು. ಎಸ್,
ಅವನೊಬ್ಬ ಕಮ್ಯುನಿಸ್ಟು. ನಾನು ಕಮ್ಯುನಿಸ್ಟ್ ಸಿದ್ಧಾಂತ ಒಪ್ಪಲ್ಲ. ನಾನು ಒಂದು ಸಮ ಸಮಾಜದ ಅಂಬೇಡ್ಕರ್ವಾದ, ಪೆರಿಯಾರ್ವಾದ, ಸಮಾನತವಾದ ವ್ಯತ್ಯಾಸ ಇದೆ.
ಕಮ್ಯುನಿಸ್ಟ್ ಸಿದ್ಧಾಂತನೂ ಅದೇ ಅಲ್ವಾ?
ಕಮ್ಯುನಿಸ್ಟ್ ಸಿದ್ಧಾಂತ ಅದಲ್ಲ.
ಹ್ಞೂ
ಕಮ್ಯುನಿಸ್ಟಿನ ನನ್ನ ಗ್ರಹಿಕೆ ತಕ್ಕಂತೆ ಆರ್ಥಿಕತೆಗೆ ಭಾಳ ಬೆಲೆ ಕೊಟ್ಟು ಆರ್ಥಿಕ ಪ್ರತಿರೋಧದಲ್ಲಿ ಭಾಳ ಸ್ಪಷ್ಟವಾಗಿದೆ.
ಬೆಲೆ ಕೊಟ್ಟು. ಹ್ಞೂ
ಆದರೆ ಸಮಾಜ ಬರೀ ಆರ್ಥಿಕ ಪ್ರತಿರೋಧ ಅಷ್ಟೇ ಅಲ್ಲ, ಜಾತಿನೂ ಇದೆ ಭಾರತದಲ್ಲಿ, ಲಿಂಗ ಪುರುಷ ಪ್ರಧಾನ ವ್ಯವಸ್ಥೆ ಇದೆ, ಭಾಷೆಯ ಒಕ್ಕೂಟದ ಮೇಲೆ ಕಟ್ಟಿರೋ ದೇಶ.
ಇಲ್ಲ ಇಲ್ಲ, ಹೌದು ಹೌದೌದು ಹೌದು. ಎಸ್
ಸೊ ಸಾಂಸ್ಕೃತಿಕ ಎಷ್ಟೋ ಅಸಮಾನತೆ ಬೇರೆ ಬೇರೆ ರೀತಿ ಇದೆ, ಆಧ್ಯಾತ್ಮಿಕತೆಯ ಪ್ರತಿರೋಧ ನಮಗೆ ಬೇಕು. ಸೊ ಇವೆಲ್ಲ ಬೇಕು.
ಎಸ್,
ಸೊ ಆ ಕಾರಣಕ್ಕೆ ಕಮ್ಯುನಿಸಮ್ not enough. But ಅವನು ಹೋರಾಟ ಮಾಡ್ತಾರೆ. ನನ್ನ ತಂದೆ ತಾಯಿಗೂ ಮೇಘನ್ಗೂ, ನನಗೆ ತಂದೆ ತಾಯಿಗೆ ಸಿನಿಮಾ ಮಾಡೋಕ್ಕಿಂತ ಅವ್ರಿಗೆ ನಾನು ಚಳುವಳಿ ಮಾಡಿ ದೇಶ ಕಟ್ತಿರೋದ್ರ ಬಗ್ಗೆ ಬಹಳ ಅವರಿಗೆ ಪ್ರೀತಿಯ ಅಭಿಮಾನ. ಸಿನಿಮಾದಲ್ಲಿ ಭಾಳ ಪ್ರತಿ ಭಾಳ ವಿರೋಧ ಇತ್ತು ನಮ್ಮ ಫ್ಯಾಮಿಲಿನಲ್ಲಿ.
ಸಿನಿಮಾನೇ ಬೇಡ ಅಂತ
ಸಿನಿಮಾ ನೀ ಸಿನಿಮಾ ಬೇಡ, ಯಾಕಂದರೆ ಸಿನ್ ನೀನು ಅಮೇರಿಕಾದಲ್ಲಿ ಟಾಪ್ ಗೋಲ್ಡ್ ಮೆಡಲಿಸ್ಟ್, ಎಲ್ಲ ನಂಬರ್ ಒನ್ ರ್ಯಾಂಕು ಎಲ್ಲ ಓದ್ಕೊಂಡು ಬಂದು ಇಲ್ಲಿ ಬಂದು ಸಿನಿಮಾ ಮಾಡೋದ್ರಲ್ಲಿ ನಿನ್ನ ವಿಚಾರಗಳು ಎಲ್ಲಿ ಬಂದಿದೆ, ಏನು ನಾನು ಏನು ಹೇಳ್ಕೊಟ್ಟಿದ್ದೀವಿ ಅಂತ.
ಏನು ಅರ್ಥ ಇದೆ? ಓಕೆ ಓಕೆ, ಹಾಂ ಹಾಂ,
ಬಟ್ ನಾನು ತಾಳಿ ತಾಳಿ ನಾವು ಸಿನಿಮಾದಲ್ಲಿ ಏನೋ ಸ್ವಲ್ಪ ಹೆಸರು ಮಾಡ್ಕೊಂಡೆ ನಾವು ಒಳ್ಳೆ ಚಳುವಳಿ ಮಾಡ್ಬೋದು ಅಂತ ನನಗೆ ಅನಿಸ್ತಾ ಇತ್ತು. ಅದೇನೋ ಕೂಡ ಬರ್ತಾ ಇದೆ. ಆದರೆ ನಮಗೆ ತಂದೆ ತಾಯಿಗೆ ಮೇಘನೂ ಸಪೋರ್ಟ್ ಮಾಡ್ತಾಳೆ. ನಾನು ಜೈಲ್ಗೆ ಹೋದಾಗ ಭಾಳ ಗಟ್ಟಿಯಾಗಿ ನಿಂತಿದ್ದಳು.
ಹೌದು. ಅಲ್ಲ, ಅವ್ರ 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 ಮನಸ್ಥಿತಿ ಹೇಗಿತ್ತು? ನಿಮ್ಮ ಅವ್ರು ಏನು ಯಾಕಂದ್ರೆ ಹೊಸದಾಗಿ ಮದುವೆ ಆಗಿದ್ರಿ, ಅದೇ ತನ ಆ ಟೈಮಲ್ಲೇ ನಿಮ್ಮನ್ನ ಕರ್ಕೊಂಡೋಗಿ ಜೈಲಿಗೆ ಹಾಕ್ತಾರೆ.
ಅವ್ರ ಮನಸ್ಸಲ್ಲಿ ಈಗ ಅವಳನ್ನೇ ಕೇಳಬೇಕು. ನಾನು ಕೂಡ ಮೇಘನ್ಗೆ ಹೇಳಿದ್ದೆ, ನೋಡು ನೀನು ಮದುವೆ ಆಗಬೇಕು ಅಂದರೆ ನಾನು, ಯಾಕಂದರೆ ನಾನು ಚಳುವಳಿಗಿಂತ ಅವಳನ್ನ ಮೀಟ್ ಮಾಡಿದ್ದೆ, ಚಳುವಳಿಗೆ ಸೇರ್ಕೊಂಡು ಆದಮೇಲೆ ಅವಳನ್ನ ಮೀಟ್ ಮಾಡಿದ್ದು.
ಎಸ್, ಅವರು ನಿಮ್ಮ ಹೋರಾಟದ ಜೊತೆಗೆ ಇದ್ದವರು.
ಸೊ ಜೊತೆಗಿದ್ದು ಅವಳ ಸಮಾಜಮುಖಿ ಭಾಳ ಚಿಂತನೆ ಇದೆ. ಬಟ್ ನಾನು ಕೂಡ ಹೇಳಿದ್ದೆ, ನೀನು ನನ್ನ ಜೊತೆ ಸೇರ್ಕೋಬೇಕು ಅಂದರೆ ನಾನು ಈ ಥರ ಹೋರಾಟ ಮಾಡ್ತೀನಿ, ಆ ಹೋರಾಟಕ್ಕೆ ನೀನು ರೆಡಿ ಇರಬೇಕು.
ಹ್ಮ್ ರೆಡಿ ಇರಬೇಕು.
ರೆಡಿ ಇಲ್ಲ ನನ್ನ ಫ್ಯಾಮಿಲಿ ಮಾಡ್ಕೊಂಡು ಸಂತೋಷವಾಗಿ ಒಳ್ಳೆ ಮನೆ ಇಟ್ಕೊಂಡು ಒಳ್ಳೆ ಇದು ಮಾಡ್ಕೊಂಡು ನನ್ನ ಜೊತೆ ಮದುವೆ ಮಾಡಬೇಡ, ನೀನು ಏನು ಮಾಡ್ಕೊಂತೆ ಮಾಡು.
ಇರ್ತೀನಿ ಅಂದ್ರೆ ಮದುವೆ ಬೇಡ.
ಬಟ್ ನಾನು ಇದನ್ನು ಇದಕ್ಕೋಸ್ಕರ ನಾನು ತ್ಯಾಗ ಮಾಡೋಕ್ಕೂ ರೆಡಿ ಇದ್ದೀನಿ, ನೀನು ನನ್ನ ಜೊತೆ ಇರಬೇಕು ಅಂದರೆ ಇದಕ್ಕೂ ನೀನು ತಯಾರಾಗಬೇಕು ಅಂತ ಹೇಳಿದ್ದೀನಿ.
ಓಕೆ,
ಕಷ್ಟ ಆಗತ್ತೆ, ಕಷ್ಟ ಆಗಲ್ಲ ಅಂತ ಹೇಳಿಲ್ಲ, ಅವಳನ್ನ ಒಂದ್ಸರಿ ಕೇಳಿ. ಆದರೆ ಧೈರ್ಯವಾಗಿ ನಮ್ಮ ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡ್ತಾಯಿದೆ.
ಅದೇ ಸಾಮಾನ್ಯವಾಗಿ ಒಂದು ಗಂಡಿನ ಯಶಸ್ಸಿನಿಂದ ಮಹಿಳೆ ಇರ್ತಾಳೆ ಅನ್ನೋದು. ಸೊ ನಿಮ್ಮ ಹೋರಾಟದಿಂದ ಮೇಘ ಅವರಿದ್ದಾರೆ.
ಮೇಘ ಭಾಳ ಗಟ್ಟಿ ಶಕ್ತಿ ನನ್ನ ಜೊತೆ.
ಹ್ಮ್ ಹ್ಮ್
ಜೈಲ್ಗೆ ಹೋದಾಗ ನನಗೆ ಎಷ್ಟು ಸಪೋರ್ಟ್ ಮಾಡ್ತಾರೆ. ಕನ್ನಡ ಅಂದರೆ ಬರೀ ಮಾತಾಡೋದಷ್ಟೇ ಅಲ್ಲ, ಅವ್ರು ಬೇರೆ ರಾಜ್ಯದಿಂದ ಕನ್ನಡ ಬಂದು ಮಾತಾಡೋದ್ ಜೊತೆ ಕನ್ನಡದ ಪರವಾಗಿ ಹೋರಾಟನೂ ಕೂಡ ಮಾಡ್ತಾರೆ.
ಸೂಪರ್
ರಚನಾತ್ಮಕ ಬದಲಾವಣೆ, ಅದು ವ್ಯಕ್ತಿ ಅಲ್ಲ, ವ್ಯವಸ್ಥಿತವಾದ ಸಹ ಬೇಕು.
ಸೂಪರ್.
ಸೊ ಎಲ್ಲ ಒಂದು ಅವಳಿಗೂ ಕೂಡ ಸಮಾಜದ ಬಗ್ಗೆ ಭಾಳ ಕಾಳಜಿ ಇದೆ.
ಹ್ಮ್ ಹ್ಮ್
ಅವಳು ಸೊ ನಮಗೆ ಗಟ್ಟಿಯಾಗಿ ನಿಂತಿದ್ದಾಳೆ. ನನ್ನ ಫ್ಯಾಮಿಲಿ ಸಪೋರ್ಟ್ ಬಗ್ಗೆ ನಾನು ಯಾವತ್ತೂ ಅದನ್ನು ಕಡೆಗಣಿಸೋಕ್ಕಾಗಲ್ಲ. ಫ್ಯಾಮ್ಲಿ ಏನೇ ವಿರೋಧ ಬಂದಿದ್ದರೆ ನಿಂತ್ಕೊಳ್ಳೋದು ಭಾಳ ಕಷ್ಟ ಆಗುತ್ತೆ.
ಈಗ ಚೇತನ್ ಸಿನಿಮಾ ಬಿಟ್ಟಿಲ್ಲ, ಸಿನಿಮಾ ಇದೆ.
ಬಿಟ್ಟಿಲ್ಲ, ಇದೆ.
ನಿಮ್ಮ ಹೋರಾಟದ ಚಟುವಟಿಕೆ ನಡುವೆ ಎಲ್ಲೋ ಒಂದು ಕಡೆಗೆ ನಟನಾ ವೃತ್ತಿಗೆ ಪೆಟ್ಟು ಬಿ ಬೀಳ್ತಾ ಇದೆ ಅಂತ ಅನಿಸ್ತಾ, ಅಥವಾ ಎರಡು ಕಾಲ ಮೇಲೆ ದೋಣಿ ಇಡ್ತಾ ಇದ್ದೀನಿ ಅಂತ ಅನಿಸ್ತಾ ಇದೆಯಾ?
ನಾನು ಇವಾಗ ಸಿನಿಮಾ ಶೂಟಿಂಗ್ ಮಾಡ್ತಾಯಿದ್ದೀನಿ. ನನಗೆ ಇವಾಗ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಆಗ್ತಾಯಿದೆ, ಒಂದು ಸಿನಿಮಾ ಶೂಟಿಂಗ್ ಆಗ್ತಾಯಿದೆ.
ಓಕೆ,
ಸೊ ಆಮೇಲೆ ಎರಡು ಸಿನಿಮಾ ರೆಡಿ ಫಾರ್ ರಿಲೀಸ್ ಇದೆ. ಸೊ ಇವಾಗ ತೆಲುಗು, ಕನ್ನಡ ಬೇರೆ ಬೇರೆದೆಲ್ಲ ನಡೀತಾ ಇದೆ, ಪರಭಾಷೆನೂ ಮಾಡ್ತಾಯಿದ್ದೀನಿ.
ಈ ಪರಭಾಷೆಯಲ್ಲೂ ಮಾಡ್ತಾ ಇದ್ದೀರಿ. ಓಕೆ
ಆದರೆ ಸಿನಿಮಾ ಇವಾಗ ಎರಡು ಕೂಡ ಮಾಡಬೇಕು ಅಂತ ಚರ್ಚೆನೂ ಬೇರೆ ಬೇರೆ ಎರಡು ಸಿನಿಮಾ ಡಿಸ್ಕಷನಲ್ಲಿ ನಡೀತಾ ಇದೆ. ಆದರೆ ಖಂಡಿತ ನಮ್ಮ ಚಳುವಳಿಯಿಂದ ಸಿನಿಮಾಗೆ ಒಂದು ನನಗೆ ಆಫರ್ ಬರೋದು ಏಟ್ ಬಿದ್ದಿದೆ, ಅದರಲ್ಲಿ ಎರಡು ಮಾತಿಲ್ಲ.
ಓಕೆ ಓಕೆ ಓಕೆ
ಆದರೆ ಅದು ಏಟ್ ಬಿದ್ದಿದೆ ಅಂದ ತಕ್ಷಣ ಅದು ಬೀಳಲ್ಲ ಅಂತ ನಾನೇನು ಅಂದ್ಕೊಂಡಿಲ್ಲ.
ಅದಕ್ಕೆ ಕಾರಣ ಹೋರಾಟ ಅಂತೀರಿ?
ಹೋರಾಟ ಅದಕ್ಕೆ ಮುಖ್ಯ ಕಾರಣ, ಅದು ಎರಡು ಮಾತಿಲ್ಲ.
ಹೌದು.
ಬಟ್ ನನಗೆ ಪರವಾಗಿಲ್ಲ, ಇವಾಗ ನಾನೇ ಸಿನಿಮಾದಲ್ಲಿ ಬೆಳ್ಕೊಂಡು ನಾನೇ ನನಗೆ ಫಸ್ಟ್ ಆಫ್ ಸಿನಿಮಾ ಫ್ಲೂಕಾಗಿ ಸಿಕ್ತು.
ಇಲ್ಲ, ಈಗ ಒಂದು ಮಾತು ಹೇಳಿದ್ರಿ, ಅವಕಾಶ ಇಲ್ಲ, ಕಮ್ಮಿ ಆಯಿತು ಸಿನಿಮಾದಿಂದ ಅಂತೇಳಿ. ಬಟ್ ಚೇತನ್ ಹೋರಾಟ ಹೋರಾಟ ಅಂದ್ಕೊಂಡು ಅವೈಲೇಬಲ್ ಆಗ್ತಾ ಇಲ್ಲ ನಿರ್ದೇಶಕರೇ ಅನ್ನೋ ಮಾತಿದೆ. ಸಿಗ್ತಾನೆ ಇಲ್ಲ.
ನಿರ್ದೇಶಕರ ಹೋರಾಟ ಸಿಗ್ತಾ ಇಲ್ಲ ಅಂತ ಅಲ್ಲ.
ಹ್ಞೂ
ಇವಾಗ ಏನಾಗುತ್ತೆ, ಸಿನಿಮಾ ರಂಗ ನೀವು ಅರ್ಥ ಮಾಡ್ಕೋಬೇಕು ವಿಜಯ್ ಅವರೇ.
ಹ್ಞೂ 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 ಎಸ್ ಎಸ್ ಹೌದು.
ಸಿನಿಮಾ ರಂಗದಲ್ಲಿ ನೀನು ಒಬ್ಬ ನಟನಾಗಿ, ನಟ ಅಂತಲೇ ದೃಷ್ಟಿ ಕೊಡ, ನಾನು ಆ್ಯಕ್ಟರ್ ಆಗಿ ಬಂದಿರೋದು. ನಟನಾಗಿದ್ದು ನಿನ್ನ ಆಲೋಚನೆ ಮುಖ್ಯ ಇಲ್ಲ, ನಿನ್ನ ದೃಷ್ಟಿ, ನಿನ್ನ ವಿಷನ್ ಮುಖ್ಯ ಅಲ್ಲ, ನಿನ್ನ ಒಳ್ಳೆತನ, ನಿನ್ನ ಗುಣಗಳು, ನಿನ್ನ ಪ್ರತಿಭೆನೂ ಮುಖ್ಯ ಅಲ್ಲ.
ಹ್ಞೂ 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 ಹ್ಞೂ
ಸಿನಿಮಾದಲ್ಲಿ ಮುಖ್ಯ ಇರೋದು ದುಡ್ಡು ಕಾಸು ಒಂದೇ. ಸೊ ಆ ಕಾರಣಕ್ಕೆ
ಹಾಗಾದರೆ ಚೇತನಿಗೆ ದುಡ್ಡು ಕಾಸಿನ ಅವಶ್ಯಕತೆ ಇದೆಯಾ ಇಲ್ವಾ?
ದುಡ್ಡು ಕಾಸಿನ ಅವಕಾಶ ಅವಶ್ಯಕತೆ ಖಂಡಿತ ಬದುಕಕ್ಕಂತೂ ಇಲ್ಲ. ಚಳುವಳಿಗೆ ಇದ್ದಷ್ಟು ನಾವು ಸ್ವಲ್ಪ ಉಪಯೋಗಿಸ್ಬೋದು, ಜನರಿಗೆ ಹಂಚ್ಬೋದು, ಒಳ್ಳೇದು ಮಾಡ್ಬೋದು, ಬಟ್ ಬದುಕಕ್ಕೋಸ್ಕರ ಇಲ್ಲ.
ಅಲ್ಲ, ಹೋರಾಟಕ್ಕೋಸ್ಕರ ಸಿನಿಮಾ ಮಾಡ್ಬಹುದಲ್ಲ?
ಹೋರಾಟಕ್ಕೂ ಸಿನಿಮಾ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ನಾನು ಮಾಡ್ತಾ ಇದ್ದೀನಿ.
ಹ್ಞೂ ಹ್ಞೂ ಎಸ್
ಬಟ್ ನಾನೇನು ಹೇಳ್ತಾ ಇದ್ದೀನಿ, ಯಾಕೆ ಸಿನಿಮಾ ರಂಗದಲ್ಲಿ ಎಲ್ಲ ಒಂದು ಕಡೆ ಒಂದು ವಿರೋಧ ಬಂದಿರ್ಬೋದು ಅಂದರೆ, ಎಲ್ಲ ಒಂದು ಕಡೆ ನಮ್ಮ ವಿಚಾರಗಳ ಬಗ್ಗೆ ಅವರಿಗೆ ಅಸಮಾಧಾನ ಅಥವಾ ಒಂದು ಸೈಡ್ ಅಲ್ಲ, ವಿಚಾರಗಳು ಮುಖ್ಯ ಮಾಡಲ್ಲ ಅವರು.
ಹ್ಞೂ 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 ಒನ್ ಸೈಡೆಡ್ ಆಗಿರ್ಬೋದು ಅನ್ನೋ.
Which ವಿಚಾರಗಳು ಬೇಕಾಗಿಲ್ಲ ಅವ್ರಿಗೆ.
okay okay ಹ್ಮ್ ಹ್ಮ್ ಹ್ಮ್
ಸಿನಿಮಾ ರಂಗಕ್ಕೆ ಬರೀ ದುಡ್ಡು ಕಾಸು, ನೀನು ದುಡ್ಡು ತೊಗೊಂಡು ತೆಪ್ಪಗೆ ಆ್ಯಕ್ಟ್ ಮಾಡು, ನಿನ್ನ ವಿಚಾರಗಳು ನಿನ್ನ ಪ್ರತಿಭೆ ಇದೆಲ್ಲ ಮುಖ್ಯ ಇಲ್ಲ. ದುಡ್ಡು ತೊಗೊಂಡು ಮಾಡಬೇಕು, ದುಡ್ಡು ತೊಗೊಂಡು ದುಡ್ಡು ಆಗಬೇಕು, ದುಡ್ಡೇ ಲೆಕ್ಕಾಚಾರ. ನಮಗೆ ದುಡ್ಡಿಗಿಂತ ಒಂದು ಉತ್ತಮ ಸಮಾಜದ ವಿಚಾರ ಇದೆ. ಆ ಉತ್ತಮ ಸಮಾಜದ ವಿಚಾರ ಬಹುತ ಬಹುಶಃ ಕರ್ನಾಟಕದಲ್ಲಿ ಯಾರು ಯಾರಿಗಿಂತನೂ ಕಡಿಮೆ ಇಲ್ಲ ನಮ್ಮ ಆಲೋಚನೆಗಳು ನನ್ನ ಮನಸ್ಸಿನಲ್ಲಿ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಸೊ ಅದನ್ನು ನೀವು ಅದನ್ನು ನಾವು ಮುಖ್ಯ ಮಾಡಬೇಕು. ಸಿನಿಮಾದಲ್ಲೂ ಬರ್ತಾ ಇದ್ದೇವೆ, ಎರಡು ರೆಡಿ ಫಾರ್ ರಿಲೀಸ್ ಇದೆ, ಒಂದು ಮಾಡ್ತಾ ಇದ್ದೀನಿ, ಎರಡು ರೆಡಿ ಮಾತಾಡ್ತಾ ಇದ್ದೀವಿ. ಅದನ್ನು ಮಾಡೋಕ್ಕೆ ನನಗೇನು ತಯಾರಿ ಇದೆ, ನಮ್ಮ ಎಲ್ಲ ಕಡೆ ಎಲ್ಲ ವರ್ಗದ ಎಲ್ಲ ಜಿಲ್ಲೆಗಳಲ್ಲೂ ನೋಡೋರು ಕೂಡ ತಯಾರಿದ್ದಾರೆ ನಮ್ಮ ಯುವಕರು.
ಹ್ಮ್
ಎಲ್ಲೋದ್ರೂ ಕೇಳ್ತಾ ಇರ್ತಾರೆ ನಮ್ಮ ತಳ ಸಮುದಾಯ ನಾವು ಯಾವಾಗ ಯಾವಾಗ ಅಂತ.
ಸಿನಿಮಾ ಯಾವಾಗ ಅಂತ.
ಸೊ ಅವರ ಸಂತೋಷಕ್ಕೂ ನಾನು ಮಾಡೋಕ್ಕೆ ರೆಡಿ ಇದ್ದೀನಿ.
ಸಿನಿಮಾ ಮಾಡಿದರೆ ಯಾವ ಕಥೆಯ ಆಧಾರಿತ ಸಿನಿಮಾ ಮಾಡ್ಬೋದು? ಅಂದರೆ ಈಗ ಹೋರಾಟದ ಹಿನ್ನೆಲೆ ಇಟ್ಕೊಂಡೇ ಮಾಡ್ತಾರಾ ಚೇತನ್?
ಇಲ್ಲ, ನನಗೆ ಅದು ಡೈರೆಕ್ಟರ್ ವಿಷನ್.
ಓಕೆ ಓಕೆ
ನಾನೊಬ್ಬ ಕೈಗೊಂಬೆ ವಿಜಯ್ ಅವರೇ. ನಾನು ನಿರ್ದೇಶಕರು, ಅವರು ನಿರ್ಮಾಪಕರು ಯಾವುದ್ರ ಮೇಲೆ ದುಡ್ಡು ಹಾಕ್ತಾರೆ, ನಿರ್ದೇಶಕರು ಅವರ ಕನಸು ಏನಿರುತ್ತೆ ಅದ್ರ ತಕ್ಕಂತೆ ನಾನು ನಾನು ಅದು ಚೆನ್ನಾಗಿದ್ದರೆ ಅದು ಯಾವುದೇ ಜಾನ್ರ ಆಗಿರಲಿ, ಯಾವುದೇ ಒಂದು ಕಾಂಟೆಂಟ್ ಇರಲಿ, ಅದು ನನಗೇನು ಸಮಸ್ಯೆ ಇಲ್ಲ.
ಹ್ಞೂ ಹ್ಞೂ ಫುಲ್ಫಿಲ್ ಮಾಡೋದು. ಹ್ಞೂ ಓಕೆ.
ಹಾಗೆ
ಹಾಗಾದರೆ ಚೇತನ್ ಅವರು ದುಬಾರಿ ಅಲ್ಲ.
ನಾನು ದುಬಾರಿ ಅಲ್ಲ, ನಾನು ನಾನು ದುಬಾರಿ ಅಲ್ಲ.
ಹ್ಞೂ
ನಾನು ಒಂದು ನನ್ನ ಲೈಫಲ್ಲಿ ನಾನು ಒಂದು ಸಿಂಪಲ್ಲಾಗಿ ನನ್ನ ಚೌಕಟ್ಟು, ಬಟ್ ನನಗೆ ಪ್ಲಸ್ಗಳು ಭಾಳ ಇದೆ ಬೈ ಬರ್ತು.
ಎಸ್
ಅಂದರೆ ಒಂದು ಸ್ವಂತ ಮನೆ ಇದೆ, ಸೊ ನನಗೆ ಯಾವುದಾದ್ರು ಸಮಸ್ಯೆ ಇಲ್ಲ.
ಹ್ಞೂ
ಸಿನಿಮಾದಲ್ಲೂ ಸ್ವಲ್ಪ ಚೆನ್ನಾಗಿ ಬಂದಿದೆ, ಆದರೂ ಸ್ವಲ್ಪ ಉಳಿತಾಯ ಎಲ್ಲ ಇದೆ ಅದು. ಮತ್ತು ನನಗೆ ಒಂದು ಸಿನಿಮಾ ಬಂದರೆ ಒಂದು ಸ್ವಲ್ಪ ಎಷ್ಟೋ ವರ್ಷ ಬದುಕ್ಬೋದು. ಬಟ್ ನನಗೆ ನಾನು ಏನಾದರೂ ಖರ್ಚಾಗತ್ತೆ ಅಂದರೆ ಸಮಾಜ ಸೇವೆ ಜನರು ಕೊಡೋದಲ್ಲೇ ಖರ್ಚಾಗತ್ತೆ ನನ್ನ ಲೈಫಲ್ಲಿ.
ಕರೆಕ್ಟ್ ಕರೆಕ್ಟ್. ಎಸ್, ನಾನು ನಾನು ಆಗಲೇ ಹೇಳಿದ್ದು ಅದೇನೆ, ಎರಡನ್ನೂ ಮಾಡ್ಕೊಂಡು ಹೋಗ್ಬೋದಲ್ಲ, ಹೋರಾಟ ಸಿನಿಮಾ ಹೋರಾಟ ಸಿನಿಮಾ.
ಸಿನಿಮಾ ಮಾಡಬಾರ್ದು ಅಂತ ಹೇಳ್ತಾ ಇಲ್ಲ, ಮಾಡ್ತಾ ಇದ್ದೀನಿ, ಅದರಿಂದನೂ ಬರ್ತಾ ಇದೆ, ಅದರಿಂದನೂ ಬದುಕುತ್ತಾ ಇದ್ದೀನಿ, ಅದರಿಂದನೂ ಒಳ್ಳೇದು ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ.
ಎಸ್. ಹ್ಞೂ ಹ್ಞೂ
ಬಟ್ ಸಿನಿಮಾನೇ ನಂಬ್ಕೊಂಡಿದ್ದಕ್ಕಿಂತ ನಮ್ಮ ಚಳುವಳಿ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ.
ಹ್ಞೂ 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 ಬಿಡಲ್ಲ.
ಸಿನಿಮಾ ನಾನು ಹೇಳಿದೆ, ನಾನು ಮಾಡದೇ ಇದ್ದರೆ ಲಕ್ಷಾಂತರ ಜನ ಪ್ರತಿಭಾವಂತ ಯುವಕರು ಮಾಡೇ ಮಾಡ್ತಾರೆ.
ಎಸ್, ಹಂಡ್ರೆಡ್ ಪರ್ಸೆಂಟ್.
ಆದರೆ ಚಳುವಳಿ ನಾನು ಮಾಡದೇ ಇದ್ರೆ ವಿಜಯ್ ಅವರೇ, ನಮಗೆ ಬಹುಶಃ ಈ ಸಿದ್ಧಾಂತಗಳು ಬೆಳಕಿಗೆ ಬರೋರು ಯಾರು ತರ್ತಾ ಇದ್ದಾರೆ?
Correct correct.
ರಾಜ್ಯದಲ್ಲೇ ನಮ್ಮ ಸಂಘಟನೆಗಳು ಭಾಳ ತಳಮಟ್ಟದಲ್ಲಿ ಭಾಳ ಕಡೆ ಇದ್ದಾವೆ. ಆದರೆ ಒಬ್ಬರು ಹೆಸರು ಮಾಡಿರೋ ವ್ಯಕ್ತಿ ಯಾರು ಈ ಸಮಾನತೆ ಬಗ್ಗೆ ನಿಂತಿರೋದು? ಕರ್ನಾಟಕದಲ್ಲಿ ಯಾರಿದ್ದಾರೆ ಹೇಳಿ? ದೇಶದಲ್ಲಿ ಯಾರ್ಯಾರು ಈ ವಿಚಾರಗಳು ಹೇಳ್ತಾ ಇದ್ದಾರೆ ಹೇಳಿ?
ಹ್ಞೂ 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 ಹ್ಞೂ
ಅಗತ್ಯ ಇದೆ ಇವತ್ತಿನ ದಿನ. ನಾನೇ ನನ್ನ ಹೊಟ್ಟೆ ಪಾಡು, ನನ್ನ ಬ್ಯಾಂಕ್ ಬ್ಯಾಲೆನ್ಸ್ ನೋಡಿಕೊಂಡು ಈ ಸಮಾಜದ ಮರೆತ್ಬಿಟ್ರೆ ಫಸ್ಟ್ ಆಫ್ ಆಲ್ ನನ್ನ ಉದ್ದೇಶನೂ ತಪ್ಪೋಗತ್ತೆ.
ಕರೆಕ್ಟ್.
ಎರಡನೇದಾಗ ನಾನು ಸ್ವಾರ್ಥಿ ಆಗ್ಬಿಡ್ತೀನಿ.
ಹ್ಞೂ ಹ್ಞೂ ಹ್ಞೂ
ನಾನು ಸಮಾಜಕ್ಕೋಸ್ಕರ ಬಂದಿರೋದು, ನಾನು ದುಡ್ಡು ಮಾಡ್ಕೋಬೇಕಾಗಿತ್ತು ಅಂತ ಉದ್ದೇಶ ಇದೆ, ನಾನು ಅಮೆರಿಕ ಬಿಟ್ಟೆ ಬರ್ತಾ ಇರಲಿಲ್ಲ.
ಅಲ್ಲೇ ಅಲ್ಲೇ ಇರ್ತಾ ಇದ್ದಾರೆ. Correct correct correct.
ಅಲ್ಲೇ ನನ್ನ college ಮುಗಿಸಿದಾಗ ನನ್ನ ಫ್ರೆಂಡ್ಸ್ಗಳೆಲ್ಲ ಹೇಳ್ತಾ ಇದ್ರು, ಕರ್ನಾಟಕಕ್ಕೆ ಯಾಕೆ ಹೋಗ್ತೀಯಾ, ಅಮೇರಿಕ ಇಂಡಿಯಾಗೆ ಯಾಕೆ ಹೋಗ್ತೀಯಾ, ಇಲ್ಲಿ ಒಳ್ಳೆ ಕೆಲಸ ಇದೆ, ಒಳ್ಳೆ ದುಡ್ಡಿದೆ, ನೀನೇ ನಂಬರ್ ಒನ್ ರ್ಯಾಂಕು ಎಲ್ಲ ಮಾಡ್ಕೋಬೋದು ಅಂತ.
Yes. But Hollywood actor ಆಗ್ತಾ ಇದ್ರೇನೋ ಅಲ್ಲಿದ್ದಿದ್ರೆ.
ಹಾ, ನಾನು ಸಿನಿಮಾಗೆ ಹೋಗ್ತಾ ಇದ್ದೆ, ಅದು ಡೌಟು. ಸಿನಿಮಾಗೆ ಹೋಗಿದ್ರೆ ಅಲ್ಲಿ ಹಾಲಿವುಡ್ನಲ್ಲಿ ಒಂದು ಡೈಲಾಗ್ ರೈಟರ್ಗೆ ಹೋಗ್ತಾ ಇದ್ದೆ, ಆ್ಯಕ್ಟ್ರಾಗಲ್ಲ.
ಹ್ಞೂ ಎಸ್.
ಬಟ್ ಅಲ್ಲಿ ನಮಗೆ ನೀನು ಒಳ್ಳೆ ಕಂಪನಿಗಳಲ್ಲಿ ಎಲ್ಲೆಲ್ಲೋ ಕೆಲಸಗಳು ಎಲ್ಲರೂ ಸಿಕ್ಕಿತ್ತು ಟಾಪ್ ನಾಚ್ ಇದರಲ್ಲಿ, ಅದು ಲಕ್ಷ ಲಕ್ಷ ಕೋಟಿ ಕೋಟಿ ಅದಲ್ಲ.
ಸಿಗ್ತಾ ಇತ್ತು. ಎಸ್, ಹೌದು.
ಬಟ್ ನಾನು ಹೇಳಿದೆ, ಏನಪ್ಪ ಬರೀ ದುಡ್ಡು ಮಾಡೋಕ್ಕಾಗತ್ತಾ?
ನಿಮ್ಮ ಆಲೋಚನೆ ಬೇರೆಯಾಗಿತ್ತು.
ನಮ್ಮ ಆಲೋಚನೆ ಬೇರೆ. ನಾನು ಹಳ್ಳಿಗೆ ಹೋಗಿ, ನಾನು ಕರ್ನಾಟಕಕ್ಕೆ ಹೋಗಿ ನನ್ನ ಕೈಲಾದಷ್ಟು ಏನೋ ಒಂದು ಕೊಡುಗೆ ವಾಪಸ್ ಕೊಡಬೇಕು ಅಂತ ಬಂದೆ.
ಎಸ್ ಎಸ್ ಎಸ್.
ಸೊ ಆ ಕಾರಣಕ್ಕೆ ನನಗೆಲ್ಲ ಇಲ್ಲೂ ಸಿಕ್ಕಿದೆ, ಇನ್ನು ಒಳ್ಳೇದು ಮಾಡಬೇಕು.
ಹ್ಞೂ ಹ್ಞೂ ಯಾಕೆ ಚೇತನ್ ಅವರ ಹೇಳಿಕೆಗಳು ಮತ್ತು ಪ ಪ್ರತಿಕ್ರಿಯೆಗಳು ಚರ್ಚೆಗಿಂತ ವಿವಾದಗಳನ್ನೇ ಸೃಷ್ಟಿಸ್ತಾ ಹೋಗ್ತವೆ, ಯಾಕೆ?
ಚರ್ಚೆನೇ ವಿವಾದ, ವಿವಾದನೇ ಚರ್ಚೆ, ಇವೆರಡು ಜೊತೆಗೆ ಜೊತೆಗಾಗತ್ತೆ.
ಚರ್ಚೆ. ಹ್ಮ್ ಹ್ಮ್
ವಿವಾದ ಬಂದಷ್ಟು ಚರ್ಚೆ ಜಾಸ್ತಿ ಆಗತ್ತೆ. ವಿವಾದ ಬೇಕು.
ಹ್ಮ್
ಹಾಗಿದ್ದಾಗ ವಿವಾದ ಅಂದ್ರೆ ಯಾತಕ್ಕೆ ವಿವಾದ?
ಹ್ಮ್
ಏನೋ ಒಂದು ಜಗಳ ಕಾಯೋದು, ಏನೋ ಒಂದು ಎಸೆಯೋದು, ಗಲಾಟೆ ಮಾಡೋದಲ್ಲ. ನಮ್ಮ ವಿಚಾರದಿಂದ ಒಂದು ಸಮ ಸಮಾಜದ ಕನಸು ಈ ರೀತಿನೂ ನೋಡ್ಬೋದಾ, ಈ ರೀತಿನೂ ಆಲೋಚನೆ ಮಾಡ್ಬೋದಾ, ಈ ರೀತಿ ನೋಡಬೇಕು, ಈ ರೀತಿ ಆಲೋಚನೆ ಮಾಡಬೇಕು ಒಂದು ತಳಮಟ್ಟದ ದೃಷ್ಟಿಯಿಂದ.
ಹ್ಮ್ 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 ಹ್ಮ್
ನಮ್ಮ ನಿಜವಾದ ನಮ್ಮ ದೇಶದ ಬೆಳವಣಿಗೆ ಅಂದರೆ ಎಷ್ಟು ಒಂದು ರೀತಿ ಇದು ಏನದು ಎಕಾನಮಿ ಬೂಸ್ಟ್ ಆಗುತ್ತೆ, ಯಾವ ಸ್ಥಾನದಲ್ಲಿದೆ ಅಂತಲ್ಲ, ಒಬ್ಬ ತಳಮಟ್ಟದಲ್ಲಿ, ಒಬ್ಬ ಸ್ಲಮ್ಮಲ್ಲಿ, ಒಬ್ಬ ಗುಡಿಸಲಲ್ಲಿ ಬದುಕ್ತಿರೋ ವ್ಯಕ್ತಿಗೆ ಎಷ್ಟು ಮಟ್ಟಿಗೆ ಆ ಎಕಾನಮಿನಲ್ಲಿ ಬದುಕು ಅಭಿವೃದ್ಧಿಯಾಗಿದೆ, ಜನರ ಜೀವನ ಪರಿವರ್ತನೆ ಆಗೋದು ನಮ್ಮ ಬಹಳ ಮುಖ್ಯ.
ಸ್ಥಾನದಲ್ಲಿ ಹಾಂ ಹಾಂ
ಅದಕ್ಕೋಸ್ಕರ ಶ್ರಮಿಸ್ತಾ ಇದ್ದೀನಿ. ಅದಕ್ಕೋಸ್ಕರ ವಿವಾದ ಆದರೆ ಜನರಿಗೆ ಆಲೋಚನೆ ಬರ್ತಾ ಇದೆ, ಸಮಾಜನೇ ಅದನ್ನ ಆತ್ಮಾವಲೋಕನ ಆಗ್ತಾ ಇದೆ.
ತಿದ್ಬೇಕು, ಕರೆಕ್ಟ್.
ವಿವಾದ ಅಂದರೆ ಸಮಾಜದ ಆತ್ಮಾವಲೋಕನ. ಸೊ ಆ ಆತ್ಮಾವಲೋಕನ ಇಂದನೇ ಒಂದು ಪರಿವರ್ತನೆ ಸಾಧ್ಯ ಇದೆ.
ಹ್ಮ್ ಹ್ಮ್
ಯಾಕಂದ್ರೆ ಒಂದು ಡೆಮಾಕ್ರಸಿ ಅಂದರೆ ವಿಜಯ್ ಅವರೇ, ನಮಗೆ ಜನಜಾಗೃತಿ ಇರೋ ಡೆಮಾಕ್ರಸಿ ಬೇಕು. ಅಲ್ಲಿಂದನೇ ನಾವು ಉತ್ತಮ ಡೆಮಾಕ್ರಸಿ ಆಗೋದು. ಜನಜಾಗೃತಿ ಇಲ್ಲದೇ ಇದ್ರೆ ಇದು ಒಂದು ಡೆಮಾಕ್ರಸಿ ಅಂತ ಎತ್ತಿ ಹಿಡಿಯೋ ಸಾಧ್ಯತೆಗಳು ಕಡಿಮೆ ಆಗ್ಬಿಡುತ್ತೆ.
ಹ್ಮ್ ಹ್ಮ್ ಕಡಿಮೆ ಆಗ್ತದೆ. ಈ ರೀತಿಯ ಪೊಲಿಟಿಕಲ್ ಸ್ಟೇಟಸ್ನಿಂದ ನೀವೇನು ಎಕ್ಸಲ್ಲಿ ಕಾಮೆಂಟ್ ಮಾಡ್ತೀರಿ ಅಥವಾ ಪೋಸ್ಟ್ ಮಾಡ್ತೀರಿ, ಅದರಿಂದ ಎಲ್ಲ ಒಂದಿಷ್ಟು ನಿಮ್ಗೆ ಆತ್ಮೀಯರು, ಆಪ್ತರು ಅಥವಾ ಸಿನಿಮಾ ಮಂದಿ ದೂರ ಆಗ್ತಾ ಇದ್ದಾರೆ ಅಂತ ಅನಿಸ್ತಾ ಇದೆಯಾ?
ವಿಜಯ್ ಅವರೇ, ನಮ್ಮವರು ಅಂತ ಹೇಳ್ತೀವಿ, ನಮ್ಮವರಂತ ಭಾಳ ಜನ ಬಂದು ಮಾತಾಡ್ತಾರೆ. ನಾನು ಒಂದು ಡೈಲಾಗ್ ಹೇಳಿದ್ದೆ, ಈ ಒಂದು ಇದು ವಾಕ್ ಸ್ವತಂತ್ರದ ಹೋರಾಟ ಹಂಸಲೇಖ ಪರವಾಗಿ ನಾನು ಮಾಡಿದಾಗ ಈ ಒಂದು ಡೈಲಾಗ್ ಹೇಳಿದ್ದೆ.
ಎಸ್ ಎಸ್ ಹೇಳಿದ್ರಿ ಹೇಳಿದ್ರಿ.
ಏನು ಹೇಳಿದೆ ಅಂದರೆ, ಭಾಳ ಜನ ನಮ್ಮ ಹತ್ರ ಬರ್ತಾರೆ, ನೀವು ನಮ್ಮವರು ಅಂತಾರೆ.
ಹ್ಞೂ ಹ್ಞೂ ಹ್ಞೂ
ನಮ್ಮವರು ಅಂದರೆ ನಮ್ಮ ಜಾತಿನಲ್ಲಿ ಹುಟ್ಟಿರೋ ನಮ್ಮವರಲ್ಲ, ನಮ್ಮ ಧರ್ಮದಲ್ಲಿ ಹುಟ್ಟಿರೋ ನಮ್ಮವರಲ್ಲ, ನಮ್ಮ ಊರಿನಲ್ಲಿ ಹುಟ್ಟಿರೋ ನಮ್ಮವರಲ್ಲ, ನಮ್ಮ ರಕ್ತ ಸಂಬಂಧಗಳು ನಮ್ಮವರಲ್ಲ.
ಎಸ್, ನಮ್ಮೂರಲ್ಲ. ಎಸ್.
ಸಮ ಸಮಾಜಕ್ಕೋಸ್ಕರ ಕನಸಿಟ್ಕೊಂಡು ಚಳುವಳಿ ನಿಂತಿರೋರೇ ನಮ್ಮವರು. ಸೊ ಇಂಥವ್ರು ಲಕ್ಷ ಲಕ್ಷ ಕೋಟಿ ಕೋಟಿ ಜನ ಇದ್ದಾರೆ ಕರ್ನಾಟಕದಲ್ಲಿ.
ಹ್ಞೂ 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 ಹ್ಞೂ
ಅಂಥವ್ರೆಲ್ಲ ನಾವು ಜೊತೆಗೆ ಸೇರ್ತಾ ಇದ್ದೀವಿ. ದೇಶಾದ್ಯಂತ ಇದ್ದಾರೆ, ಪ್ರಪಂಚದಾದ್ಯಂತ ಇದೆ ಈ ಸಿದ್ಧಾಂತ.
ಹ್ಞೂ ಹ್ಞೂ
ವಿಶ್ವಮಾನವ ಸಿದ್ಧಾಂತ ಅನ್ನೋದು ಅದು ಬರೀ ಕರ್ನಾಟಕಕ್ಕೆ ಸೀಮಿತ ಅಲ್ಲ, ಭಾರತಕ್ಕೆ ಸೀಮಿತ ಅಲ್ಲ. ಇದೇ ವಿಶ್ವ ಒಂದು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಅದು ಪ್ರಪಂಚಕ್ಕೆ ಸೀಮಿತ ಇರೋದು. ಇದು ನಮ್ಮ ಸಂವಿಧಾನದಲ್ಲಿದೆ, ಸಂವಿಧಾನ ಪೀಠಿಕೆನಲ್ಲಿದೆ. ನಾವು ಕಾರ್ಯರೂಪಕ್ಕೆ ತರಬೇಕು. ಯಾರು ಸಮಾನತೆಗೋಸ್ಕರ ನಿಂತರೋ ಅವರೆಲ್ಲ ನಮ್ಮವರೇ.
ಹ್ಞೂ ಹ್ಞೂ
ಅದ್ಬಿಟ್ಟು ನಮಗೆ ಸಿನಿಮಾದವ್ರು ಅಂದ ತಕ್ಷಣ ನಮ್ಮವ್ರು ಆಗಬೇಕು ಅಂತ ಏನಿಲ್ಲ, ನಮ್ಮ ಜಾತಿಯವ್ರು ನಮ್ಮವ್ರು ಆಗಬೇಕು ಅಂತಿಲ್ಲ, ನಮ್ಮ ಸಂಬಂಧಿಕರು ನಮ್ಮವ್ರು ಆಗಬೇಕು ಅಂತ ಇಲ್ಲ.
correct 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 correct.
ಸೊ ಇದು ಭಾಳ ಮುಖ್ಯ. ಸೈದ್ಧಾಂತಿಕ ನೆಲೆಗಟ್ಟೋರೇ ನಮ್ಮವರು.